ಹಾಯ್ ರೀ ಎಲ್ಲರಿಗೂ. ಏನಪ್ಪ ಅಂತಂದರೆ ಇವತ್ತು ನಮ್ಮ ಹತ್ರ ಸಿ ಬಿ ಝೆಡ್ ಗಾಡಿ ಮಾರಕ್ಕೆ ಬಂದದ. ಏನೇನದ ಅಂಬೋದು ಡೀಟೇಲ್ಸ್ ಮುಂದೆ ಹೇಳ್ತೀನಿ, ಕೇಳ್ರಿ. ಪೂರ್ತಿ ವಿಡಿಯೋನ ನೋಡಿ. ನಿಮ್ದು ಯಾವುದೇ ಗಾಡಿ ಮಾರೋದಿತ್ತಪ್ಪ ಅಂತಂದ್ರೆ ನಾನು ವಾಟ್ಸಪ್ ನಂಬರ್ ಕೊಟ್ಟಿರ್ತೀನಿ. ಫೋಟೋ ಮಾ ಫೋಟೋ ಮತ್ತು ಡೀಟೇಲ್ಸ್ ಸೆಂಡ್ ಮಾಡಿ, ನಾವು ಆಮೇಲೆ ಕಾಲ್ ಮಾಡಿ ನಿಮ್ಮನ್ನು ಡೀಟೇಲ್ಸನ್ನು ತೊಗೊಳ್ತೀವಿ. ಇದು ಸಿ ಬಿ ಝೆಡ್ ಗಾಡಿ ಅದ ನೋಡ್ರಿ. ಇದು ಎರಡು ಸಾವಿರದ ಹನ್ನೆರಡು ಮಾಡಲ್ ಗಾಡಿ ಅದ ರೀ ಇದು. ಈ ಗಾಡಿನ ಮಾರಕ್ಕೆ ಬಂದಿದೆ. ಯಾರಿಗಾದರೂ ಕಮ್ಮಿ ಪ್ರೈಸ್ನಲ್ಲಿ ಬೇಕಾಯ್ತಪ್ಪ ಅಂತಂದರೆ ತೊಗೊಳ್ಬೋದು. ಎರಡು ಸಾವಿರದ ಹನ್ನೆರಡರ ಮಾಡಲ್ ಗಾಡಿ ಇದೆ. ಇದರ ರೇಟ್ ಹೇಳ್ತಾ ಇದ್ದಾರೆ ಅವರು ಇಪ್ಪತ್ತೈದು ಸಾವಿರ ಅಂತ ಹೇಳ್ತಾ ಇದ್ದಾರೆ. ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಬಂದರೆ ಏನನ್ನ ಕಡಿಮೆ ಮಾಡ್ತೀನಂತ ಹೇಳಿದ್ದಾರೆ ಅವರು. ಅದಕ್ಕೋಸ್ಕರ ಒಂದು ಚಿಕ್ಕ ವಿಡಿಯೋ ಮಾಡಿ ಹಾಕಿದ್ದೀವಿ. ಗಾಡಿ ನೋಡಿ ಯಾವ ಥರ ಇದೆ ಅಂತ. ಗಾಡಿ ಎಲ್ಲ ಚೆನ್ನಾಗಿದೆ, ಕಂಡೀಷನ್ ಎಲ್ಲ ನಾರ್ಮಲಿ ಗುಡ್ ಆಗಿದೆ. ಯಾರಿಗಾದರೂ ಬೇಕಾಯ್ತಪ್ಪ ಕಮ್ಮಿ ಪ್ರೈಸ್ನಲ್ಲಿ ಅಂತಂದರೆ ಈ ಗಾಡಿ ತೊಗೊಳ್ಬೋದು ನೀವು. ನಿಮಗೆ ಓನರ್ದು ನಂಬರ್ ಕೊಟ್ಟಿರ್ತೀನಿ ಕೆಳಗಡೆ, ಕಾಲ್ ಮಾಡಿ ಕೇಳಿ ತೊಗೊಳ್ಬೋದು. ಇಪ್ಪತ್ತೈದು ಸಾವಿರ ಅಂತಂದರೆ ಇಪ್ಪತ್ತೈದು ಸಾವಿರದಲ್ಲೇ ಕೊಡೋದಿಲ್ಲ ಅವರು, ಕಡಿಮೆ ಮಾಡ್ತೀನಂತ ಹೇಳಿದ್ದಾರೆ. ನಿಮಗೆ ಎಲ್ಲ ಸೈಡಿನ ಆ್ಯಂಗಲ್ ತೋರಿಸ್ತಾ ಇದ್ದೀನಿ, ಯಾಕಪ್ಪ ಅಂತಂದರೆ ಗಾಡಿ ಹೇಗಿದೆ ಅಂತ ಗೊತ್ತಾಗಬೇಕಂತ. ನೋಡಿ ಗಾಡಿ ಯಾವ ಥರ ಕಾಣಿಸುತ್ತೆ ಏನಿಲ್ಲ ಅಂಬೋದನ್ನು. ಸಿ ಬಿ ಝೆಡ್ ಇದು ನೋಡಿ ಗಾಡಿ. ಇವಾಗ ಒಂದು ಸುಮ್ಮನೆ ಜಸ್ಟ್ ರೇಸ್ ಮಾಡಿ ತೋರಿಸ್ತಾನೆ ನೋಡಿ. ಗಾಡಿ ಎಲ್ಲ ಸ ಗುಡ್ ಕಂಡೀಷನ್ ಇದೆ, ಗಾಡಿ ಬಗ್ಗೆ ಏನು ಮಾತಾಡೋಂಗಿಲ್ಲ. ಯಾರಿಗನ್ನ ಬೇಕಾಯ್ತಪ್ಪ ಅಂತಂದರೆ ತೊಗೊಳ್ಬೋದು ನೋಡಿ. ಇವಾಗ ಪರ್ಚೇಸ್ ಮಾಡ್ಬೋದು ಇದನ್ನು ಇಪ್ಪತ್ತೈದು ಸಾವಿರದಲ್ಲಿ. ತುಂಬ ಕಡಿಮೆ ರೇಟಲ್ಲಿ ಸಿಗ್ತಾ ಇದೆ ಗಾಡಿ, ಅದಕ್ಕೋಸ್ಕರ.
ಸ್ಟಾರ್ಟ್ ಮಾಡು.
ಯಾಕಪ್ಪ ಅಂತಂದರೆ ಅವ್ರು ಆರ್ ಸಿ ಕಾರ್ಡ್ ತಂದಿದ್ದಿಲ್ಲ, ಅದಕ್ಕೋಸ್ಕರ ಹಾಗೆ ಡೈರೆಕ್ಟ್ ವೀಡಿಯೋ ಮಾಡಿ ಹಾಕಿದ್ದೀನಿ ಇವಾಗ. ನಿಮಗೆ ಯಾವುದೇ ಥರ ಗಾಡಿ ಬೇಕಾದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಯಾಕಂದರೆ ಎಲ್ಲ ಥರದ ಗಾಡಿನ ಬಿಟ್ಟಿರ್ತೀವಿ ನಾವು. ನಮ್ಮ ಚಾನಲ್ನ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾಕಂದರೆ ಇದೇ ಥರ ವೀಡಿಯೋಗಳನ್ನು ಹಾಕ್ತಾ ಇರ್ತೀನಿ ನಾನು ಕಂಟಿನ್ಯೂ. ನಿಮ್ಮ ಇಷ್ಟವಾಗಿರುವ ವಾಹನ ಯಾವುದಾದ್ರೂ ಸಿಕ್ಕರೆ ನೀವು ತೊಗೊಳ್ಬೋದು ಈಸಿಯಾಗಿ.